ಕ್ಷೇಮಾಭಿವೃದ್ಧಿ ಸಂಘದ ಶ್ರೀ ಕಾಳಿಕಾ ಕಮಟೇಶ್ವರ ಸ್ವಾಮಿ, ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿ, ಶ್ರೀ ವಿಶ್ವಕರ್ಮ, ಶ್ರೀ ವಿರಾಟ್ ವಿಶ್ವಕರ್ಮ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ನಾವು ವಿಜೃಂಭಣೆಯಿಂದ ನಮ್ಮ ಸಂಘದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಗ್ರಾಮದ, ನಮ್ಮ ಬಂಗಾರಪೇಟೆ ಗ್ರಾಮದ ಎಲ್ಲ ಜನ ಬಂದು ಇಲ್ಲಿ ಕಾಳಿಕಾದೇವಿಯ ಕೃಪೆಗೆ ಪಾತ್ರರಾಗಿ ಎಲ್ಲರ ಅವರ ಆಶೀರ್ವಾದ ಪಡೆದು ಪುನೀತರಾಗಬೇಕು ಅಂತ ನಮ್ಮ ಕೋರಿಕೆ ಇತ್ತು. ಎಲ್ಲ ವಿಜೃಂಭಣೆಯಿಂದ ನಡೆದಿದೆ. ಇಲ್ಲಿ ವಾರ್ಷಿಕೋತ್ಸವದ ಪ್ರಸಾದ ಮತ್ತು ಊಟ ಎಲ್ಲ ಇದೆ. ದಯವಿಟ್ಟು ಎಲ್ಲರೂ ಬಂದು ಊಟ ಮಾಡಿ ಈ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿಕೆ. ಪುರಸಭಾ ಸದಸ್ಯರು ರವಿ, ರಘುನಾಥಾಚಾರಿ, ಯೋಗಾನಂದಾಚಾರಿ, ನಮ್ಮ ಕಾರ್ಯನಿರ್ವಾಹಕರ ದೇವಸ್ಥಾನದ ಗುರುಶೇಖರಾಚಾರ್ಯವರು ಮತ್ತು ನಮ್ಮ ಜಯರಾಮಾಚಾರ್ಯವರು ಮತ್ತು ಶ್ರೀನಿವಾಸಾಚಾರ್ಯವರು ಮತ್ತು ವೆಂಕಟೇಶ್ ಅವರು.
ಖಜಾಂಚಿ ಶ್ರೀನಿವಾಸ್.
ಸಂಘದ ಅಧ್ಯಕ್ಷರಾಗಿ ನನ್ನ ಸ್ನೇಹಿತರು ಹಾಗೂ ನನ್ನ ಕ್ಲಾಸ್ಮೇಟ್ ಆದ ಮೋಹನ್ ಅವರು ಅಧ್ಯಕ್ಷರಾಗಿರ್ತಾರೆ. ಅವರಿಗೆ ಈ ದಿನ ಈ ವಿಶ್ವಕರ್ಮ ಸಂಘದ ಎರಡನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಆಗಮಿಸಿರ್ತಾರೆ. ನಮ್ಮ ವಿಶ್ವಕರ್ಮ ಸಂಘದ ಪರವಾಗಿ ಹಾಗೂ ನಮ್ಮೆಲ್ಲ ಬಂಗಾರಪೇಟೆ ತಾಲೂಕಿನ ಸಾರ್ವಜನಿಕರ ಪರವಾಗಿ ನಮ್ಮ ಮೋಹನ್ ರವರಿಗೆ ಒಂದು ಸಣ್ಣದಾದ ಸನ್ಮಾನವನ್ನು ಇವತ್ತಿನ ದಿನ ನಮ್ಮ ಮನಸ್ಫೂರ್ತಿಯಾಗಿ ನಾವು ಶುಭ ಕೋರ್ತಾ ಅವ್ರಿಗೆ.
ಈ ಕಡೆ ನೋಡಿ ಎಲ್ಲ. ಏ ಶಶಿ, ಸಿಗಿ ಸುಡಿ.